ಹೆತ್ತ ತಾಯಿಗಾಗಿ ತನ್ನ ಸರ್ವಸ್ವವನ್ನೇ ಮುಡಿಪಿಟ್ಟ ಮಹಾನ್ ಪುತ್ರನೀತ. ದೇಶವಲ್ಲದೆ ವಿದೇಶಿಗಳ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸಿ ತನ್ನ ಜೀವನವನ್ನೇ ಸಾರ್ಥಕಪಡಿಸಿಕೊಂಡ ಆಧುನಿಕ ಶ್ರವಣಕುಮಾರ ಡಿ ಕೃಷ್ಣಕುಮಾರ್ ತನ್ನ ತಂದೆಯ ಚೇತಕ್ ಸ್ಕೂಟರ್ನಲ್ಲಿ ತಾಯಿಯೊಂದಿಗೆ ಇಡೀ ದೇಶ ಪರ್ಯಟನೆ ಮಾಡಿದ ಬಳಿಕ ಇದೀಗ ಚೇತಕ್ ಕಂಪನಿಯೇ ಇವರಿಗೆ ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ಉಚಿತವಾಗಿ ನೀಡಿದೆ. ಕಲಿಯುಗದ ಶ್ರವಣಕುಮಾರ ಎಂದೇ ಖ್ಯಾತವಾಗಿರುವ ಕೃಷ್ಣಕುಮಾರ್ ಅವರನ್ನ ದೇಶದ ವಿವಿಧ ಸಂಘ ಸಂಸ್ಥೆಗಳು ಸನ್ಮಾನಿಸಿ ಗೌರವಿಸಿವೆ. ತಮ್ಮ ಎಪ್ಪತ್ತೈದರ ಪ್ರಾಯದ ತಾಯಿಯೊಂದಿಗೆ ಕೃಷ್ಣಕುಮಾರ್ ಮಂಗಳವಾರ ಮಡಿಕೇರಿಯಲ್ಲಿ ತಂಗಿದ್ದರು. ಇದೊಂದು ಅಪೂರ್ವ ತ್ಯಾಗ. ಮೈಸೂರಿನ ಡಿ ಕೃಷ್ಣಕುಮಾರ್ ಬಗ್ಗೆ ವರ್ಷದ ಹಿಂದೆ ಚಿತ್ತಾರದಲ್ಲಿ ವರದಿ ಪ್ರಸಾರವಾಗಿತ್ತು. ಕಾರ್ಪೊರೇಟ್ ಕಂಪನಿಯ ಉದ್ಯೋಗಿಯಾಗಿದ್ದ ಕೃಷ್ಣಕುಮಾರ್ ತನ್ನನ್ನು ಹೆತ್ತು ಹೊತ್ತು ಸಲಹಿದ ಅಮ್ಮನಿಗಾಗಿ ಜೀವನವನ್ನು ಮುಡಿಪಿಟ್ಟು ಉದ್ಯೋಗಕ್ಕೆ ರಾಜೀನಾಮೆ ನೀಡಿದ್ದರು. ಅಮ್ಮನ ಆಸೆಯಂತೆ ದೇಶದ ಎಲ್ಲಾ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡಿಸಲು ಮುಂದಾದರು. ಇದಕ್ಕಾಗಿ ಇವರಿಗೆ ನೆರವಾದುದು ಅಪ್ಪನ ಹಳೆಯ ಚೇತಕ್ ಸ್ಕೂಟರ್. ಭಾರತದ ಬಹುತೇಕ ಎಲ್ಲ ಕ್ಷೇತ್ರಗಳನ್ನು ದರ್ಶನ ಮಾಡಿರುವ ತಾಯಿ ಮಗ ಮಯನ್ಮಾರ್ ಮತ್ತಿತರ ದೇಶಗಳನ್ನು ಸುತ್ತಿ ಮರಳಿದ್ದಾರೆ. ಹಳೆಯ ಚೇತಕ್ ಮನೆ ಸೇರಿದೆ. ಬದಲಿಗೆ ಕೃಷ್ಣಕುಮಾರ್ ಅವರಿಗೆ ಚೇತಕ್ ಕಂಪನಿಯು ಹೊಸ ಇವಿ ಸ್ಕೂಟರ್ ಅನ್ನ ಉಡುಗೊರೆಯಾಗಿ ನೀಡಿದೆ.
ಎಲ್ಲ ಚಿತ್ತಾರ ವೀಕ್ಷಕನ ಎಲ್ಲರಿಗೂ ನಮಸ್ಕಾರ. ಈ ಮಾತೃ ಸೇವಾ ಸಂಕಲ್ಪ ಉದ್ದೇಶ ಏನು ಅಂದರೆ ಸರ್, ಇದು ಹೆತ್ತ ತಾಯಿಗೆ, ಜಗತ್ತು ನೋಡಿಲ್ದೇ ಇರುವಂಥ ತಾಯಿಗೆ, ಕೇವಲ ಜಾಯಿಂಟ್ ಫ್ಯಾಮಿಲಿಲಿ ಮದುವೆ ಆಗಿ ಬಂದು ಕೇವಲ ಅಲ್ಲಿ ಮನೆ ವಾರ್ತೆ ವಿಚಾರದಲ್ಲೇ ತನ್ನನ್ನು ತಾನು ಸೀಮಿತತೆಗೊಳಿಸ್ಕೊಂಡಿದ್ದ ತಾಯಿನ ಹೊರಗಡೆ ಕರ್ಕೊಂಡೋಗಿ ಜಗತ್ತು ಬದುಕಿದ್ದಾಗ ಅವ್ರಿಗೆಲ್ಲ ತೀರ್ಥಕ್ಷೇತ್ರಗಳನ್ನು, ಈ ಪ್ರಪಂಚ ಭಗವಂತ ಸೃಷ್ಟಿ ಹೇಗಿದೆ ಅಂತ ಒಂದು ತೋರಿಸುವಂಥ, ಒಬ್ಬ ಮಗನಾಗಿ ತೋರಿಸುವಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನ.
ಅದು ನಿಮಗೆ ಮೊದಲೇ ಹುಟ್ಟಿ ಬಂದಿತ್ತಾ? ಹುಟ್ಟಿನಿಂದಲೇ ನಿಮಗೆ ಬಂದಿತ್ತಾ?
ಅಲ್ಲ, ಹುಟ್ಟಿನಿಂದನೇ ನನಗೆ ಮಾತೃಪ್ರೇಮ ಇದೆ. ಬಟ್ ಆದರೆ ನಾನೇನು ಅಂದರೆ ನನ್ನ ಪಾಡಿಗೆ ನಾನು ಬೆಂಗಳೂರಲ್ಲಿ ಕಾರ್ಪೊರೇಟ್ ಟೀಮ್ ಲೀಡ್ರಾಗಿ ಕೆಲಸ ಮಾಡ್ತಿದ್ದೆ. ನಮ್ಮ ತಂದೆಯವರು ಎರಡು ಸಾವಿರದ ಹತ್ತರಲ್ಲಿ ತೀರೋದ್ರು ಆಗಸ್ಟಲ್ಲಿ. ಸೊ ನಾನು ಒಬ್ಬನೇ ಮಗ ಆಗಿರೋದ್ರಿಂದ ಒಂದಿನ ಅಪ್ಪ ಹೋದ ಮೇಲೆ ಅಮ್ಮನ್ನ ನನ್ನ ಜೊತೆ ಇಟ್ಕೊಂಡು ನಿತ್ಯ ಅವ್ರ ಜೊತೆ ಮಾತಾ ಅನುಸಂಧಾನ ಇಟ್ಕೊಂಡಿದ್ದೆ. ಒಂದಿನ ಮಾತಾಡ್ತಿರ್ಬೇಕಾದ್ರೆ ಅಮ್ಮನ ಹತ್ರ, ಅಮ್ಮ ನೀನು ಕೆಲವೊಂದು ಪ್ಲೇಸ್ಗಳ ಹೆಸರಲ್ಲಿ ಕೇಳಿದೆ, ಇದನ್ನೆಲ್ಲ ನೋಡಿದ್ಯಮ್ಮ ಅಂತ. ಅಯ್ಯೋ, ನಾನು ಪಕ್ಕದಲ್ಲಿರೋ ಬೇಲೂರು ಹಳೆಬೀಡೆ ನೋಡಿಲ್ಲ ಕಣಪ್ಪ ಇವತ್ತಿನವರೆಗೂ ಅಂತ ತುಂಬ ನಿರಾಶಾ ಭಾವದಿಂದ ಹೇಳಿದ್ರು. ಆ ಮುಖದ ಮೇಲೆ ಬಂದಂಥ ನಿರಾಶೆ ನೋಡಿ ನನಗೆ ಕರುಳು ಚುರ್ರಂತು. ನಾನು ಮಾತ್ರ ಇಷ್ಟೆಲ್ಲ ನೋಡಿದ್ದೀನಿ, ನನ್ನ ಹೆತ್ತ ತಾಯಿ ಇವತ್ತಿನವರೆಗೂ ನಮ್ಮಗಳ ಸೇವೆಲೇ ನಮ್ಮ ಉದ್ಧಾರಕ್ಕೆ ನಿಂತ್ಬಿಟ್ರಲ್ಲ ಪಾಪ, ಅವ್ರು ಎಲ್ಲೂ ಹೋಗಿಲ್ಲ ಎಲ್ಲೂ ಬಂದಿಲ್ವಲ್ಲ ಅಂತ ಅಮ್ಮಂಗೆ ಮಾತು ಕೊಟ್ಟು, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನಿನಗೆ ಎಲ್ಲ ಇಡೀ ಭಾರತನೇ ತೋರಿಸ್ತೀನಿ ಅಂತ ಒಂದು ಸಂಕಲ್ಪ ಮಾಡಿದೆ. ಮಗ ಆಗಿ ತಾಯಿಗೆ ಮಾತು ಕೊಟ್ಟ ಮೇಲೆ ಪೂರೈಸ್ಬೇಕಲ್ವ, ಅದು ಯಾರಿಗೇ ಆಗಲಿ ಪೂರೈಸಬೇಕು, ಆದರೆ ಹೆತ್ತ ತಾಯಿಗೆ ಮಾತು ಕೊಟ್ಟ ಮೇಲೆ ಪೂರೈಸಬೇಕು ಅಂತ ಸಂಕಲ್ಪ ಮಾಡಿ, ಅದು ಅವ್ರಿಗೆ ಅರವತ್ತೆಂಟು ವರ್ಷ ವಯಸ್ಸಾಗೋಗಿತ್ತು. ಬದುಕಿದ್ದಾಗ ಸೇವೆ ಮಾಡಬೇಕು, ಯಾರೇ ಆಗಲಿ ಇದ್ದಾಗ ಕೈಲಿದ್ದಾಗ ವಸ್ತು ವ್ಯಕ್ತಿ ಅದಕ್ಕೆ ವ್ಯಾಲ್ಯೂ ಕೊಡಬೇಕು. ಹಾಗಾಗಿ ಇಮಿಡಿಯೇಟ್ ಪ್ರಯಾರಿಟಿ ಕೊಟ್ಟು ಹೊರಟು ಒಂದು ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಒಂದು ತೀರ್ಥಯಾತ್ರೆನ ನಮ್ಮ ತಂದೆ ಕೊಡಿಸಿರೋ ಒಂದು ಬಜಾಜ್ ಚೇತಕ್ ಸ್ಕೂಟ್ರು, ಆ ಸ್ಕೂಟ್ರನ್ನೇ ನಮ್ಮ ಅಪ್ಪ ಅಂತ ತಿಳ್ಕೊಂಡು ಅದ್ರ ಮೇಲೆ ಅಮ್ಮನ ಕೂರಿಸ್ಕೊಂಡು ಇಷ್ಟೆಲ್ಲ ನಾಲ್ಕು ದೇಶಗಳು, ಸಮಗ್ರ ಭಾರತ, ನೇಪಾಳು, ಭೂತಾನು ಮತ್ತು ಮಯನ್ಮಾರು, ಎಲ್ಲ ದೇಶಗಳಲ್ಲಿರೋ ತೀರ್ಥಕ್ಷೇತ್ರಗಳನ್ನ ಯಶಸ್ವಿಯಾಗಿ ತೋರಿಸ್ಕೊಂಡು ಸುರಕ್ಷಿತವಾಗಿ ಬಂದಿದ್ದೀನಿ.
ತ್ರೇತಾಯುಗದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಯನ್ನು ಬುಟ್ಟಿಯಲ್ಲೇ ಕುಳ್ಳರಿಸಿ ತೀರ್ಥಯಾತ್ರೆಗೆ ಮುಂದಾಗಿರುವ ಕಥೆಯನ್ನ ನಾವು ರಾಮಾಯಣದಲ್ಲಿ ಓದಿದ್ದೇವೆ. ಇದೀಗ ಕಲಿಯುಗದಲ್ಲಿ ಡಿ ಕೃಷ್ಣಕುಮಾರ್ ತನ್ನ ತಾಯಿ ಚೂಡರತ್ನ ಅವರನ್ನ ತೀರ್ಥಯಾತ್ರೆಗೆ ಕರೆದೊಯ್ಯುವ ಮೂಲಕ ಸಂಕಲ್ಪ ಪೂರೈಸಿದ್ದಾರೆ. ಎರಡು ಸಾವಿರದ ಹದಿನೆಂಟರ ಜನವರಿ ಹದಿನಾರರಂದು ಆರಂಭವಾದ ಯಾತ್ರೆ ಇದೀಗ ಅಂತ್ಯಗೊಂಡಿದೆ. ಇನ್ನು ಮುಂದೆ ಇರುವಷ್ಟು ಕಾಲವು ಅಮ್ಮನ ಯೋಗಕ್ಷೇಮ ನೋಡಿಕೊಳ್ಳುವುದೇ ನನ್ನ ಗುರಿ ಎನ್ನುತ್ತಾರೆ ಕೃಷ್ಣಕುಮಾರ್. ವಿಶೇಷವೆಂದರೆ ಅಮ್ಮನಿಗಾಗಿಯೇ ನಲವತ್ತೆರಡರ ಪ್ರಾಯದ ಈ ಮಗ ಬ್ರಹ್ಮಚಾರಿಯಾಗಿಯೇ ಉಳಿದುಕೊಂಡಿದ್ದಾನೆ.
ಮುಂದೆ ಇರೋ ತನಕ ಅಮ್ಮನ್ನ ತಾಯಿ ಸೇವೆ ಮಾಡಿಕೊಂಡು ಸಮಾಜಮುಖಿಯಾಗಿ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆ ರೀತಿಲಿ ಸೇವೆ ಮಾಡಿಕೊಂಡು ಜೀವನ ಕಳೀಬೇಕು ಅನ್ನೋ ನನಗೆ ಬ್ರಹ್ಮಚಾರಿ ಆಗಿರೋದ್ರಿಂದ ನನಗೆ ಯಾವುದೇ ಕಮಿಟ್ಮೆಂಟ್ ಇಲ್ಲ. ಸೊ ಹಾಗಾಗಿ ಅಮ್ಮಂಗೆ ಸಮರ್ಪಣೆ ಮಾಡ್ಕೊಂಡಿದ್ದೀನಿ. ಹಾಗೆ ಸಮಾಜದ ಜೊತೆನೂ ಮುಂದುವರ್ಕೊಂಡು ಹೋಗ್ಬೇಕು.
ಅದು ಕೂಡ ನಿಮ್ಮ ಅಮ್ಮನಿಗೆ ಸಮರ್ಪಣೆ, ನೀವು ಬ್ರಹ್ಮಚಾರಿ ಆಗಿರೋದು ಕೂಡ.
ಹೌದೌದು, ಡೆಫಿನೆಟ್ ಆಗಿ ನನ್ನ ಅಮ್ಮ ಇಂಥ ಒಂದು ಮಹಾ ತಾಯಿಗೆ ಇಂಥ ಒಂದು she is the greatest mother in the earth. ಅಂದರೆ ಎಲ್ಲ ತಾಯಿಂದ್ರು ತಾಯಿ ಅನ್ನೋ ಪದನೇ ಅದೊಂದು ಗ್ರೇಟು. ಸೊ ಹಾಗಾಗಿ ಇಂಥ ತಾಯಿಗೆ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊ, ಏಕೆಂದರೆ ಕಣ್ಣಿಂದ ನೋಡಿರ್ತೀವಿ ನಾವು ಅವ್ರ ಕಷ್ಟ ಸುಖಗಳು. ನಮ್ಮ ಇಡೀ ಫ್ಯಾಮಿಲಿಯ ಎಲ್ಲರ ಯಶಸ್ಸಿಗೂ ನಮ್ಮಮ್ಮ ದುಡಿದಿದ್ದಾರೆ ಹಿಂದೆ ನಿಂತ್ಕೊಂಡು. ಇವತ್ತು ನಮ್ಮ ಫ್ಯಾಮಿಲಿಲಿ ತಂಗಿ, ನಮ್ಮ ಅಪ್ಪನ ತಂಗಿರು ಇರ್ಬೋದು, ಅವ್ರ ಅಣ್ಣಿಂದ್ರು ಇರ್ಬೋದು, ನಮ್ಮ ತಾಯಿ ಅಣ್ಣಿಂದ್ರು, ಇವ್ರ ಮಕ್ಕಳು ಮ ಎಲ್ಲರಿಗೂ ಮದುವೆ ಮುಂಜಿ ಮಾಡಿ ಇವತ್ತು ಎಲ್ಲರೂ ಒಂದು ಒಳ್ಳೆ ಜೀವನ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ನಮ್ಮ ತಾಯಿ, ಅವ್ರ ಹಿಂದೆ ಇದ್ದಂಥ ತ್ಯಾಗ. ಸೊ ಹಾಗಾಗಿ ಇಂಥ ಒಂದು ತಾಯಿಗೆ ಇಷ್ಟು ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡಿರೋ ತಾಯಿಗೆ ನಾನು ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಂಬಿಟ್ಟು ವ ಸಂಧ್ಯಾಕಾಲದಲ್ಲಿ ಅವರು ಖುಷಿಯಾಗಿರಬೇಕು. ಅವರೆಲ್ಲ ಬೇಕು ಬೇಡ ಇಷ್ಟ ನಿಷ್ಟ ಇವನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಅದನ್ನೆಲ್ಲ ಪೂರೈಸ್ಕೊಂಡು ಕಳೆಯೋದ್ರಲ್ಲೇ ನನಗೆ ಆನಂದ ಇರೋದು. ಬೆಂಗಳೂರಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಸರಳವಾದ ಬದುಕಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡಿದೆ, ಮತ್ತೆ ಯಾಕೆ ಹಣದ ಹಿಂದೆ ಹೋಗಬೇಕು? ಇದು ಅಮ್ಮ ಪವಿತ್ರವಾದ ವಸ್ತು, ಬದುಕಿದ್ದಾಗ ಸೇವೆ ಮಾಡೋಣ.
ಜಗತ್ತಿನಲ್ಲಿ ಇಂಥ ಮಗ ಸಿಗಲು ಸಾಧ್ಯವಿಲ್ಲ. ಕಲಿಯುಗದಲ್ಲಿ ಶ್ರವಣಕುಮಾರ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದಾನೆ ಎನ್ನುತ್ತಾರೆ ಎಪ್ಪತ್ತೈದರ ಪ್ರಾಯದ ಚೂಡರತ್ನ ಅವರು. ಬಾಲ್ಯದಲ್ಲೇ ತೀರ್ಥಕ್ಷೇತ್ರ ಮಾಡುವ ಹಂಬಲ ನನಗಿತ್ತು, ಅದನ್ನು ಮಗ ಪೂರೈಸಿದ್ದಾನೆ. ದೇಶವಲ್ಲದೆ ವಿದೇಶಿಗಳ ತೀರ್ಥಸ್ಥಳವನ್ನು ದರ್ಶನ ಮಾಡಿದ್ದೇವೆ ಎಂದು ಚೂಡರತ್ನ ಚಿತ್ತಾರದೊಂದಿಗೆ ಸಂಭ್ರಮ ಹಂಚಿಕೊಂಡರು.
ನನ್ನ ಗಂಡನ ಕಾಲದಲ್ಲಿ ಏನೂ ನೋಡಿರಲಿಲ್ಲ. ಹಾಗಾಗಿ ಇವನು ಒಬ್ಬನೇ ಮಗ. ನನಗೆ ಅಮ್ಮ ಬದುಕಿರುವಾಗ ಎಲ್ಲನೂ ತೋರಿಸ್ಬೇಕು, ಅವರೇನು ನೋಡಿಲ್ಲ ಪಾಪ ಗಂಡನ ಕಾಲದಲ್ಲಿ, ಬರೀ ಜೀವ ಇದು ಫ್ಯಾಮಿಲಿಗೆ ಅವರು ಜೀವನ ಸವಸ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಅವನು ನನ್ನನ್ನು ಎಲ್ಲನೂ ಅಂದರೆ ಇಡೀ ಭಾರತ ಭಾರತವನ್ನು ತೋರಿಸಿ, ಅದಲ್ಲದೆ ನೇಪಾಳ, ಭೂತಾನ್, ಮ್ಯಾನ್ಮಾರ್ ಇದನ್ನು ಎಲ್ಲ ಕೂಡ ತೋರಿಸಿದ್ದಾನೆ. ಐದು ನಾಲ್ಕು ದೇಶನ ಆ ಗಾಡೀಲಿ ತೋರಿಸಿದ್ದಾನೆ. ಅಲ್ಲಿಯ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿಸಿ, ಒಂದು ಮಂದಿರದ ತೀರ್ಥ ಪ್ರಾಶನ ಮಾಡಿಸಿ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ ನನ್ನ ಮಗ. ಏಕೆಂದರೆ ಇಂಥ ಮಗ ಸಿಕ್ಕದ ಅಪರೂಪ ಈಗಿನ ಕಾಲದಲ್ಲಿ. ನನಗೆ ಸಿಕ್ಕಿರೋದು ನನ್ನ ಸೌಭಾಗ್ಯ, ಪೂರ್ವಜನ್ಮ ಸುಕೃತ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅದರಿಂದ ಇಂಥ ಮಗನ ನಾನು ಪಡ್ಕೊಂಡಿರೋದು ನನ್ನ ಒಂದು ಅದೃಷ್ಟ. ನಾನು ಧನ್ಯಳಾಗಿ ನಿಂತವನು. ಪ್ರೀತಿಯಿಂದ ನನ್ನನ್ನು ನೋಡ್ಕೋತಾನೆ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾನೆ. ನೋಡಿದ್ರೆ ಇಬ್ಬರ ಆರೋಗ್ಯನೂ ಚೆನ್ನಾಗಿದೆ, ನನ್ನ ಆರೋಗ್ಯನೂ ಚೆನ್ನಾಗಿದೆ, ಅವನ ಆರೋಗ್ಯನೂ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೋತಾನೆ. ಹೀಗಾಗಿ ನನ್ನ ಗಂಡನ ಅನುಪಸ್ಥಿತಿಲಿ ಮಕ್ಕಳು ನೋಡ್ಕೊಳ್ಳೋದು ಇದು ಅಪರೂಪ ಅಲ್ವಾ? ಆ ಥರ ಇವನು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಇನ್ನು ಅಷ್ಟೇ, ಇವನು ಬ ಮೊದಲಿಂದನೂ ಬಹಳ ಬುದ್ಧಿವಂತ, ಮಾತೃಪ್ರೇಮ ಜಾಸ್ತಿ ಅವನಿಗೆ. ಆ ಬಾಲ್ಯದಿಂದಲೂ ನನ್ನ ಕಷ್ಟ ಎಲ್ಲ ನೋಡಿದ್ನಲ್ಲ, ಹಾಗಾಗಿ ಆ ಮಾತೃಪ್ರೇಮ ಅಧಿಕವಾಗಿದೆ ಅವನಿಗೆ. ಹಾಗಾಗಿ ನೋಡಿ, ಅವನು ನನಗೋಸ್ಕರ ತನ್ನ ಜೀವನ ಸಮರ್ಪಣೆ ಮಾಡಿ ತನ್ನ ವೈವಾಹಿಕ ಜೀವನ ಕೂಡ ಅವನು ತೊರೆದು ತಾಯಿಯ ಸೇವೆನೇ ಲೇ ನನ್ನ ಆನಂದ, ಇನ್ಯಾವುದೂ ಇಲ್ಲ ನನಗೆ ಅಂತ ನೋಡಿ ಕೆಲಸ ಕೂಡ ರಾಜೀನಾಮೆ ಮಾಡಿದಾನೆ. ಒಳ್ಳೆ ಕೆಲಸ ಬಿಟ್ಬಿಟ್ಟು ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾನೆ, ಅದು ಅವನ ಇಷ್ಟ. ಹಾಗಾಗಿ ನಾನು ತುಂಬ ಹೆಮ್ಮೆ, ಅವನ ಕಾರ್ಯದ ಮೇಲೆ ನನಗೂ ಹೆಮ್ಮೆ ಇದೆ. ಮ ದೇಶದ ಜನರು ಕೂಡ ಎಲ್ಲ ನಮಗೆ ತುಂಬ ಪ್ರೀತಿಪೂರ್ವಕವಾಗಿ.
ಅಮ್ಮನ ತ್ಯಾಗ ಬಲಿದಾನಗಳಿಗೆ ಜಗತ್ತಿನಲ್ಲಿ ಬೇರೆ ಯಾವುದೇ ಸಾಟಿ ಇಲ್ಲ ಎನ್ನುತ್ತಾರೆ. ಒಂದು ಜೀವಕ್ಕೆ ಜನ್ಮ ನೀಡುವ ಪವಿತ್ರ ಕಾರ್ಯವನ್ನು ಅಮ್ಮ ಮಾತ್ರ ಮಾಡಲು ಸಾಧ್ಯ. ತನ್ನಲ್ಲಿನ ಎಲ್ಲ ನೋವುಗಳನ್ನು ಅದುಮಿಟ್ಟುಕೊಂಡೇ ಮಕ್ಕಳಿಗಾಗಿ ತ್ಯಾಗ ಮಾಡುವ ದೈವ ಸಮ್ಮೇಳನದ ಅಮ್ಮನ ಆಸೆಯನ್ನು ಪೂರೈಸಿದ ಕೃಷ್ಣಕುಮಾರ್ ಇದೀಗ ನಿರಾಳರಾಗಿದ್ದಾರೆ. ಅಮ್ಮನಂತೆ ತಮ್ಮ ಜೀವನವನ್ನು ತ್ಯಾಗ ಮಾಡಿ ಆದರ್ಶರಾಗಿದ್ದಾರೆ.